ಯಾವ ದೇವರು ಕಾಪಾಡಲಿಲ್ಲ, ಯಾವ ದೇವರು ಕಾಪಾಡಲಿಲ್ಲ.
ನಂದಿ ಇರಲಿ ಅಂತ.
ನಾವಂತ
ನಮಸ್ಕಾರ ವೀಕ್ಷಕರ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಖ್ಯಾತ ಕಿರುತೆರೆ ನಟಿ ನಂದಿನಿ ಆತ್ಮಹತ್ಯೆ ಪ್ರಕರಣದ ಬಳಿಕ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಮಗಳನ್ನು ನೆನೆದು ಕಣ್ಣೀರಿಡುತ್ತಾ ತಾಯಿ ತನ್ನ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಚಂದನವನದಲ್ಲಿ ಇನ್ನೂ ಹೆಚ್ಚು ಸಾಧನೆ ಮಾಡಬೇಕಾದ ಮಗಳನ್ನು ಕಳೆದುಕೊಂಡಿರುವುದು ಹೇಳಲಾಗದ ನೋವಾಗಿದೆ. ಭವಿಷ್ಯದಲ್ಲಿ ಬಾಳಿ ಬದುಕಬೇಕಾದ ಮಗಳನ್ನು ಈ ರೀತಿ ನೋಡುವ ಪರಿಸ್ಥಿತಿ ಯಾರಿಗೂ ಬರಬಾರದು. ಶಿಕ್ಷಕಿಯಾಗಿದ್ದ ಬಸವರಾಜೇಶ್ವರಿ ತಮ್ಮ ಮಗಳ ಸಾಧನೆಗೆ ಹೆಮ್ಮೆ ಪಟ್ಟರು. ಒಂದು ದುಡುಕಿನ ನಿರ್ಧಾರದಿಂದ ಜೀವ ಕಳೆದುಕೊಂಡಿರುವುದಕ್ಕೆ ಬೇಸರವನ್ನು ತೋಡಿಕೊಂಡಿದ್ದಾರೆ. ಯಾರು ಸಹ ಈ ರೀತಿಯಾಗಿ ಆತ್ಮಹತ್ಯೆಗೆ ಮುಂದಾಗಬಾರದು ಎಂದು ಕಣ್ಣೀರಿಡುತ್ತಾ ಹೇಳಿಕೊಂಡಿದ್ದಾರೆ. ನನ್ನ ಮಗಳು ಬಂಗಾರ, ಅವಳ ಬಗ್ಗೆ ಸುಳ್ಳು ಸುದ್ದಿ ಅಥವಾ ಅಪಪ್ರಚಾರ ಮಾಡಬೇಡಿ ಎಂದು ಎಲ್ಲರಿಗೂ ಮನವಿ ಕೂಡ ಮಾಡಿಕೊಂಡಿದ್ದಾರೆ.
ಹಾಗೆ ಅದು ಸೈಡ್ಸ್ ಏನೋ ಕೋರ್ಸ್ ಮಾಡ್ತಾಯಿದ್ರು, ಅದರ ಸಂಬಂಧ ಹಿಂಗಾಗಿ ಅಂತ ಕೆಲವೊಂದು ಟ್ರೋಲ್ ಆಗ್ತಾ ಇತ್ತು ಅದಕ್ಕೆ.
ಏ ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಅದು ಯಾವುದೂ ಅಲ್ಲ ಸರ್,
ಹಾಂ,
ಭಯಾಟ ಪಯಾಟ ಏನಿಲ್ಲ.
ನೀವು ಜಾಬ್ ಮಾಡ್ತೀರಲ್ಲ?
ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ.
ನೀವು ಕೊಟ್ಟೂರು.
ಕೊಟ್ಟೂರು.
ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿತ್ತಾ ನಿಮ್?
ಇಟ್ಟಿದ್ದೆ, ಯಾವ ದೇವರು ಕಾಪಾಡಲಿಲ್ಲ, ಯಾವ ದೇವರು ಕಾಪಾಡಲಿಲ್ಲ.
ಓಹೋ, ನಂದಿ ಇರಲಿ ಅಂತ.
ನಾವು ಅಂದ್ಕೊಂಡು ಅಷ್ಟೇ.
ಹಾಂ.
ಕಂಪ್ಲೇಂಟ್ ನೀವು ಹೋದ್ಮೇಲೆ ಆಗಿದೆ ಅಥವಾ ಅಲ್ಲೇ ಪೊಲೀಸರು ಅವರೇ ಮಾಡ್ಕೊಂಡಿದ್ರೆ ಏನು?
ಅವ್ರು ನಮಗೆ ಫೋನ್ ಮಾಡಿದ್ರಲ್ಲ ಸರ್, ನಮಗೆ ಫೋನ್ ಮಾಡಿ ಈ ಥರ ಆಗಿದೆ ಬನ್ನಿ ಅಂದಾಗಲೇ ನಾವು ಅಲ್ಲಿ ಹೋಗಿದ್ದು. ನಮಗೇನು ಗೊತ್ತಿರಲಿಲ್ಲ ಅಲ್ಲ. ಆಮೇಲೆ ನಾವು PG ಹತ್ರ ಹೋಗಿಲ್ಲ, ನಮಗೂ ಏನು ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಡೈರೆಕ್ಟ್ ಅವ್ರು ಸ್ಟೇಷನ್ಗೆ ಹೇಳಿದ್ರು, ಸ್ಟೇಷನ್ಗೆ ಹೋದ್ವಿ ನಾವು.
ನಾವು.
ಮತ್ತೆ ಆಸ್ಪತ್ರೆಗೆ ಹೋಗೋಷ್ಟ್ರಲ್ಲಿ ಅಲ್ಲೇ ಬಾಡಿನ ಮಾರ್ಜರಿಲಿ ಇಟ್ಟಿದ್ರು. ಅಲ್ಲಿಂದ ಮತ್ತೆ ತೆಗ್ಸಿ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಮಾಡೋಕೆ ಅವನ್ನೆಲ್ಲ ಮುಖ ತೋರಿಸಿ ಕಳಿಸಿದ್ರು ಅಷ್ಟೇ. ಬಿಟ್ಟರೆ ನಮ್ಗೆ ನನ್ನ ಮಗಳು ಹೆಂಗವಳೆ ಅಂತ ಫಸ್ಟ್ ನಮ್ಗೆ ತೋರಿಸು ಇಲ್ಲ, ಏನಿಲ್ಲ. ಸೀದಾ ಆಸ್ಪತ್ರೆಗೆ ಹೋದಾಗ ನಮಗೆ ಗೊತ್ತಾಗಿದೆ. ಎಷ್ಟೋ ಜನ ಅವಳ ಅಭಿಮಾನಿಗಳು ನನ್ನ ಸ್ಟೂಡೆಂಟ್ ಬಿಟ್ಟರೆ ನಮ್ಮ ಮುಂಚೆ ಹುಡುಗರು ಆಗ್ತಾಯಿದ್ರು, ಮಿಸ್ ಅಕ್ಕನ ಬರ್ತಡೆ ಇಲ್ಲೆಲ್ಲ ಅಷ್ಟು ಹೆಮ್ಮೆ ಪಡ್ತಾ ಇದ್ದೆ ನನ್ನ ಮಗಳ ಬಗ್ಗೆ. ಹಂಗಾಗಿ ನಾವು ಆ್ಯಕ್ಟಿಂಗಿಗೆ ಯಾವತ್ತೂ ವಿರೋಧ ಮಾಡ್ತಾ ಇರಲಿಲ್ಲ.
ಹ್ಞೂ.
ಬೆಳೀಲಿ ಅವಳು ಅಂತಿದ್ವಿ. ಕೆಲಸ ಬೇಡ, ಹ್ಞೂ ಬೇಡ ಬಿಡು, ಚೆನ್ನಾಗಿರ್ಲಿ, ಎಲ್ಲವೂ ಮಾಡೋದು ಚೆನ್ನಾಗಿರ್ಲಿ.
ಎಷ್ಟು ದಿವಸದಿಂದ ಇಂಡಸ್ಟ್ರಿಯಲ್ಲಿ ಇದ್ರಿ ಮೇಡಮ್ ನೀವು?
ಈಗ 8 ವರ್ಷದಿಂದ ಇದ್ವಿ ಸರ್.
ಹ್ಞೂ.
ಅವಳೇನು ಇವತ್ತು ಇದು ನೋಡಿ ನಾನೇ ಎಷ್ಟೋ ಸಲ ನನ್ನ ಮಗಳು ಇಷ್ಟು ಮೋಸ ಮಾಡ್ತಾಳಂತ ಹೆಮ್ಮೆ ಪಟ್ಟಿರುವಂಥ ತಾಯಿ ನಾನು ಬಂದೆ.
ಇಲ್ಲ ರೀ, ಒಂದು ಸ್ವಲ್ಪ ಮಾಡ್ತೀನಿ ತಡ್ರಿ, ಒಂದು ಸ್ವಲ್ಪ ಬಿಜಿ ಇದ್ದೇನೆ, ಬೇರೆ.
ಅಪ್ಪ ನಿಮ್ಮ ನೀತಿ ಬೋಧನೆ ನನ್ನ ಕೈಲಿ ಕೇಳೋಕ್ಕಾಗಲ್ಲ, ಇಡ್ರಿ ಫೋನ್, ಯಾಕೆ ಹಾಕ್ತೀರಿ ಪದೇ ಪದೇ.
ಬೆಳಗ್ನಾಥ ಮಾವರು, ಅವ್ರ ಮಾವರು ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.